ಬಾಲೆಹೊಸೂರು ಗ್ರಾಮದಲ್ಲಿ ನಡೀತಾ ಇರುವಂತಹ ಗೋಮಾಳ ಜಾಗ ಅತಿಕ್ರಮ ತಡೆಯುವಂತೆ ರೈತರಿಂದ ಮನವಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಾಲೆಹೊಸೂರು ಗ್ರಾಮದಲ್ಲಿ ಇರುವ ಗೋಮಾಳ ಜಾಗವನ್ನ ಬೇರೆ ಬೇರೆ ಜಿಲ್ಲೆಯ ಜನರು ಮತ್ತು ಬೇರೆ ಗ್ರಾಮದ ಜನರು ಅತಿಕ್ರಮಿಸ್ತಾ ಇದ್ದು ಅದನ್ನ ತಡೆಯಬೇಕು ಎಂದು ಬಾಲೆಹೊಸೂರು ಗ್ರಾಮದ ನೂರಾರು ರೈತರು ಮಂಗಳವಾರ ಉಪ ತಹಶೀಲ್ದಾರ್ ಮಂಜುನಾಥ್ ಅಮಾಸಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮುಖಂಡರು, ಬಾಲೆಹೊಸೂರು ಗ್ರಾಮದಲ್ಲಿ ಗೋಮಾಳ ಜಾಗವನ್ನ ಬೇರೆ ಬೇರೆ ಜಿಲ್ಲೆಯವರು ಮತ್ತು ಪಕ್ಕದ ಗ್ರಾಮದವರು ಅತಿಕ್ರಮಿಸಿಕೊಳ್ತಾ ಇದ್ದಾರೆ, ಇದನ್ನ ತಡೆಗಟ್ಟಬೇಕು. ಈ ಹಿಂದೆ ಅನೇಕ ಬಾರಿ ಕಚೇರಿಗೆ ಮನವಿಯನ್ನ ಸಲ್ಲಿಸಿದ್ರು, ಇದುವರೆಗೆ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಅದರಿಂದ ಗೋಮಾಳ ಜಾಗ ಅತಿಕ್ರಮ ಜೋರಾಗಿ ನಡೀತಾ ಇದೆ. ಇದನ್ನ ತಡೆಗಟ್ಟಲು ಹೋದ್ರೆ ನಮ್ಮ ಮೇಲೆ ದೌರ್ಜನ್ಯವನ್ನ ಎಸಗುತ್ತಾರೆ. ಅದಕ್ಕೆ ಗೋ ಗೋಮಾಳ ಜಾಗವನ್ನ ಯಾರು ಕೂಡ ಅತಿಕ್ರಮಿಸಿಕೊಳ್ಳದಂತೆ ನಮ್ಮ ಇಲಾಖೆಯಿಂದ ಸೂಕ್ತವಾದ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲವಾದರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಎಂದು ಎಚ್ಚರಿಕೆಯನ್ನ ಕೂಡ ನೀಡಿದರು. ಇನ್ನು ಮನವಿ ಸ್ವೀಕರಿಸಿದಂತ ರೈತರೊಂದಿಗೆ ಮಾತನಾಡಿದ ತಹಶೀಲ್ದಾರ್ ವಾಸುದೇವ ಸ್ವಾಮಿ ಅವರು, ಇನ್ಮುಂದೆ ಯಾರು ಗೋಮಾಳ ಜಾಗವನ್ನ ಅತಿಕ್ರಮಿಸಿಕೊಳ್ಳದಂತೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತೇವೆ ಎಂದು ಭರವಸೆಯನ್ನ ಕೂಡ ನೀಡಿದರು. ನಂತರ ರೈತರು ಗ್ರಾಮಕ್ಕೆ ತೆರಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ನಿಂಗಪ್ಪ ಪ್ಯಾಟಿ, ಬಸವರಾಜ ಸಿದ್ದಪ್ಪ, ಹನುಮಂತಪ್ಪ ಬಸಣ್ಣನವರ್, ಲಕ್ಷ್ಮಣ್ ಭಜಂತ್ರಿ, ನಾಗಪ್ಪ ಹಾವೇರಿ, ನಾಗರಾಜ್ ಕಂಬ್ಳಿ, ಎಂಆರ್ ಭಜಂತ್ರಿ, ಮಾರುತಿ ಉಂಟಿ, ರವಿಚಂದ್ರ ಭಜಂತ್ರಿ, ನಾಗಣ್ಣ ಮಠಪತಿ, ಸಿದ್ದಪ್ಪ, ಎಸ್ಎನ್ ಬಂಡ್ಲಿ, ವಿರೂಪಾಕ್ಷಪ್ಪ, ಚಂದ್ರಶೇಖರ್, ಶ್ರೀಕಾಂತ್ ಸೇರಿದಂತೆ ಇನ್ನೂ ಅನೇಕರು ಗ್ರಾಮದ ಮುಖಂಡರು ಇದ್ದರು. ವರದಿ Veeranna Hadapad, N K S T V four, Lakshmeshwar.